ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಜಗತ್ ಪ್ರಸಿದ್ಧ ಮನೋಶಾಸ್ತ್ರಜ್ಞರೊಬ್ಬರು ಮನುಷ್ಯನ ಒಂದು ಒಳಮನಸ್ಸು, ಹೊರಮನಸ್ಸು, ಆತನ ನಡವಳಿಕೆಗಳ ಬಗ್ಗೆ ಹೇಳ್ತಾ ಹೋಗ್ತಾನೆ. ಆ ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥ ಮನೋಶಾಸ್ತ್ರಜ್ಞರು ಮನುಷ್ಯ ಯಾವಾಗ ಒಂದು ಕಾಲದಾಗೆ ತುಂಬ ಹಚ್ಕೊಂಡು ಈ ಪ್ರಪಂಚದಲ್ಲಿ ಇವರನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತಕ್ಕಂಥ ಮಟ್ಟಿಗೆ ಹೋಗಿರ್ತಕ್ಕಂಥವ್ರು, ಅದು ಪುರುಷರೇ ಆಗಿರಲಿ ಅಥವಾ ಸ್ತ್ರೀಯರೇ ಆಗಿರಲಿ, ಅದು ಪ್ರೀತಿ, ಪ್ರೇಮ, ವ್ಯವಹಾರಗಳು, ಬಿಸ್ನೆಸ್ಸು, ಮತ್ತೊಂದು ರಾಜಕೀಯ, ಸ್ನೇಹ, ಯಾವುದೇ ಒಂದು ಹಂಗಾಮ ಅಥವಾ ಆಯಾಮಗಳಾಗಿರ್ಬೋದು ಸ್ನೇಹಿತರೆ. ಆದರೆ ಅಲ್ಲಿ ಹೋಗ್ತಾ ಹೋಗ್ತಾ ಮನಸ್ಸಿನ ಚಾಂಚಲ್ಯತೆಗಳು, ಮನುಷ್ಯನ ಒಂದು ಆ ಸ್ವಾರ್ಥ ಆಗಿರ್ಬೋದು ಅಥವಾ ಬೆಳೆಯುವ ಹಂಬಲದೊಂದಿಗೆ ಬದಲಾಗುವ ಮನಸ್ಥಿತಿಗಳು ಕೂಡ ಉಂಟಾಗ್ತವಂತ ಸಿಗ್ಮಂಡ್ ಫ್ರಾಯ್ಡ್ ಅವರು ತಮ್ಮ ಒಂದು ಮನಃಶಾಸ್ತ್ರಜ್ಞ ಗ್ರಂಥದಲ್ಲಿ ಹೇಳ್ಕೊಳ್ತಾರೆ. ಪ್ರಿಯ ಸ್ನೇಹಿತರೆ, ನಾವು ಸಣ್ಣ ಉದಾಹರಣೆಗಳನ್ನು ನೋಡ್ತಾ ಹೋದಾಗ ಒಬ್ಬ ಹುಡುಗ ಮತ್ತು ಹುಡುಗಿಯ ಒಂದು ಉದಾಹರಣೆಗಳನ್ನು ನಾವಿಲ್ಲಿ ತಗೊಳ್ತಾ ಹೋದಾಗ ಗೊತ್ತಾಗೋದು ಏನಂದರೆ, ಆರಂಭದಲ್ಲಿ ಹುಡುಗಿ ಈತನನ್ನು ತನ್ನ ಜೀವಕ್ಕಿಂತಲೂ ಅತಿಯಾಗಿ ಪ್ರೀತಿಸ್ತಕ್ಕಂಥದ್ದು, ಅವನು ಅವಳನ್ನು ತನ್ನ ಜೀವನವೇ ಅಂತ ಅಂದ್ಕೊಂಡಿರ್ತಕ್ಕಂಥ ಸಂದರ್ಭಗಳು ಎದುರಾಗಿರ್ತವೆ. ಅವರು ಹಾಗೆ ಜೊತೆಯಾಗಿ ಬರ್ತಾರೆ. ಆದರೆ ಒಂದು ಕಾಲದಲ್ಲಿ ಅಷ್ಟೊಂದು ಅನ್ಯೋನ್ಯವಾಗಿರ್ತಕ್ಕಂಥ ಆ ಒಂದು ಪ್ರೇಯಸಿಗಳು, ಆ ಪ್ರೇಮಿಗಳು ಹೋಗ್ತಾ ಹೋಗ್ತಾ ಬದಲಾಗ್ತದೆ. ಇಬ್ಬರಲ್ಲಿ ಒಬ್ಬರಿಗೆ ಸ್ಥಾನ ಮಾನಗಳು ಬದಲಾಗ್ಬೋದು ಕೂಡ, ಎತ್ತರದ ಸ್ಥಾನಕ್ಕೆ ಹೋಗಿರ್ಬೋದು. ಆದರೆ ಅದು ಆ ಪ್ರೀತಿ ಪ್ರೇಮಕ್ಕೆ ಯಾವುದು ಸಂಬಂಧ ಇರೋದಿಲ್ಲ. ಆದರೆ ಸ್ನೇಹಿತರೆ, ವಿಚಿತ್ರ ನೋಡಿ ಹೇಗಾಗ್ತಾ ಇದೆ ಅಂದರೆ, ಆ ಮನುಷ್ಯನ ಮನಸ್ಸುಗಳು ಬದಲಾಗಬೇಕಾದ್ರೆ ಅಲ್ಲಿ ಒಂದೆರಡು ಮೂರು ಉದಾಹರಣೆಗಳನ್ನು ಕೊಡ್ತಾನೆ ಸಿಗ್ಮಂಡ್ ಫ್ರಾಯ್ಡ್. ನೋಡಿ, ಅವನು ಎಂಥ ಅದ್ಭುತ ವ್ಯಕ್ತಿ ಅಲ್ವಾ. ಮನುಷ್ಯನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟದ ಕೆಲಸ. ಅಲ್ಲಿ ಒಂದಷ್ಟು ಜರ್ನಿ ಮಾಡಿರ್ತಕ್ಕಂಥ ಪ್ರೇಮಿಗಳು ಮುಂದೊಂದು ದಿನ ಯಾಕೋ ಅಲ್ಲಿ ಬದಲಾವಣೆಗಳಾಗ್ತವೆ. ಆದರೆ ಆ ಸಾಫ್ಟ್ ಕಾರ್ನರ್ ಯಾವತ್ತೂ ಹಾಗೆ ಇರ್ತದೆ. ಹುಡುಗಿ ಒಂದಷ್ಟು ದಿನ ದೂರ ಸಾಗಿದ ನಂತರ ಅವಳ ಜೀವನದಲ್ಲಿ ಒಂದಷ್ಟು ಈತನನ್ನು ದೂರ ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇರ್ತವೆ. ಆದರೆ ಅಲ್ಲಿ ದೂರ ಮಾಡಿಕೊಂಡು ಕೆಟ್ಟವಳಾಗಬೇಕಂತ ಯಾವತ್ತೂ ಇಷ್ಟಪಡೋದಿಲ್ಲ. ಅಲ್ಲಿ ಎಷ್ಟು ಉದಾಹರಣೆಗಳು ಕೊಡ್ತಾನೆ ಅಂದರೆ, ಆ ಹುಡುಗಿ ಅವನನ್ನು ದೂರ ಮಾಡಬೇಕಾದಾಗ ಆತನಿಂದ ಮುಕ್ತಿ ಬೇಕು, ಆದರೆ ಆ ಕೆಟ್ಟವಳು ಅಂತ ಅನ್ಸ್ಕೊಳ್ಬಾರ್ದು ಅಂತ ಒಂದು ವಿಚಾರ ತಲೆಯಲ್ಲಿಟ್ಕೊಂಡು ಏನು ಮಾಡ್ತಾಳೆ, ಸಾಫ್ಟಾಗಿ ನೀವೇ ನನ್ನ ಜೀವ, ನೀವೇ ನನ್ನ ಪ್ರಾಣ, ನಿಮ್ಮನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಯಾರಿದ್ದಾರೆ ನನಗೆ ಅಂತ ಅದೊಂಥರ ಆ ಒಂದು ಆರಾಧ್ರತೆಯಿಂದ ಮಾತನಾಡುವಾಗ ಹುಡುಗ ಕರಿಗೋಗ್ಬಿಡ್ತಾನೆ. ಆದರೆ ಭೇಟಿಯ ದಿನಗಳು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಮುಂದೆ ಹೋಗ್ತಾನೆ ಇರ್ತವೆ. ಕಾರಣಗಳು ಕೊಡೋದು ಹಲವಾರು ಕೊಡ್ತಾನೆ ಸಿಗ್ಮಂಡ್ ಫ್ರಾಯ್ಡು. ಈ ಥರದ ಭಾವನೆಗಳು ಯಾಕೆ ಬರ್ತವೆ, ಈ ಥರದ ಜನಗಳು ಯಾಕಿರ್ತಾರೆ ಅಂತ ನೋಡಿ. ಈತನನ್ನು ಬೇಡವಾದಾಗ ಇದ್ದಕ್ಕಿದ್ದಂಗೆ ತಿರಸ್ಕಾರ ಮಾಡಿದರೆ ಅಲ್ಲಿ ತನಗೊಂದಷ್ಟು ಎಫೆಕ್ಟ್ ಆಗ್ಬೋದು ಅಥವಾ ಏನಾದರೂ ತೊಂದರೆ ಆಗ್ಬೋದು ಅಂತ ಆತನನ್ನು ಸಾಫ್ಟಾಗಿ ದೂರ ತಳ್ಳುತ್ತಾ ತಳ್ಳುತ್ತಾ ಅತಿ ಹೆಚ್ಚು ಹಚ್ಚಿಕೊಂಡವ್ರ ಥರ ಆತನಿಗೆ ಏನು ಮನವರಿಕೆ ಮಾಡುವ ರೀತಿ ಇದೆಯಲ್ಲ, ಅದರಿಂದ ಆತ ಹಾಗೆ ಹೋಗ್ತದೆ. ವರ್ಷಗಳು ಕಳೀತವೆ, 2 ವರ್ಷಗಳು ಕಳೀತವೆ, ಕಳೀತಾನೆ ಇರ್ತದೆ. ಆದರೆ ಯಾವತ್ತೂ ಆತನನ್ನು ಪ್ರೀತಿಯಿಂದ ಬಿಟ್ಕೊಟ್ಟಿದ್ದೀನಂತ ಹೇಳೋದೇ ಇಲ್ಲ. ಜೊತೆಗೆ ಆ ಥರ ಮಾಡಲಿಕ್ಕೆ ಕಾರಣ ಏನಂದರೆ, ಅದರದೇ ಆದ ತಮ್ಮದೇ ಆದ ಸ್ಥಾನಮಾನಕ್ಕೆ ತಕ್ಕಂಥ ಒಬ್ಬ ವ್ಯಕ್ತಿ ಅಥವಾ ಪ್ರಿಯಕರ, ಸ್ನೇಹಿತ ಸಿಕ್ಕಾಗ ಈ ಅಳಬನನ್ನು ಹೇಗೆ ದೂರ ಮಾಡೋದು ಅಂತ ಯೋಚನೆ ಮಾಡುತ್ತಾ ಮಾಡುತ್ತಾ ಬಂದಿರತಕ್ಕಂಥ ಐಡಿಯಾಲಜಿಕಲ್ ಥಾಟ್ಸ್ಗಳಂತಂದರೆ, ಪ್ರೀತಿಯಿಂದ ದೂರ ಮಾಡಿ ತಮ್ಮ ಲೆವೆಲ್ಗೆ ತಕ್ಕವರ ಜೊತೆ ತಮ್ಮ ಜೀವನ ನಡೆಸ್ಕೊಂಡು ಸಾಗೋದಿದೆಯಲ್ಲ, ಇದು ಒಂದು ಆಯಾಮ. ಆದರೆ ಇನ್ನೊಂದು ಆಯಾಮದಲ್ಲಿ ಸಿಗ್ಮಂಡ್ ಫ್ರಾಯ್ಡ್ ಅವರು ಹೇಳ್ತಾರೆ ಸ್ನೇಹಿತರೆ, ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂತಂದರೆ, ಅವರು is the fantastic human reader ಅಂತ ಹೇಳ್ಬೋದು. ಏನು ಹೇಳ್ತಾನ ಅಂತಂದರೆ, ಆ ಪುಣ್ಯಾತ್ಮ ಇನ್ನೇನು ಯಾವುದು ಬೇಡ, ಸ್ಥಾನ ಮಾನ ಅಂತಸ್ತು ಒಂದಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಸ್ಥಾನಗಳನ್ನು ಉಳಿಸ್ಕೊಂಡು ಹೋಗಬೇಕು. ಈ ಥರದ ಚಿಲ್ಲರೆ ಸಣ್ಣ ಪುಟ್ಟವು ಯಾಕೋ ಯಾವುದೋ ಕಾರಣಕ್ಕೆ ನಾನು ಎಡು ಬಿಟ್ಟಿದ್ದೀನಿ, ಆದರೆ ಇವತ್ತು ನಾನು ಜಾಣನಾಗಿ ಬಿಡಬೇಕು. ಅವರನ್ನು ನಾವು ತೀರಾ ಹೆದರಾಕಿಕೊಳ್ಳದೇನೆ ಸಾಫ್ಟಾಗಿ ದೂರ ಇಟ್ಟು ಅದೇ ಪ್ರೀತಿ ವಾತ್ಸಲ್ಯ ತೋರಿಸುವಂತೆ ನಾವು ನಡೆದುಕೊಂಡ್ಬಿಟ್ರೆ ಜೀವನ ಸಾಗೋಗ್ಬಿಡ್ತದೆ. ಮುಂದೊಂದು ದಿನ ಅವರು ದೂರ ಆಗಿಬಿಡ್ತಾರೆ. ಬೈ ಮಿಸ್ಟೇಕ್ಲಿ ಒಂದಷ್ಟು ದಿನಗಳು ಸಾಗ್ತಾ ಸಾಗ್ತಾ ಜೀವನದಲ್ಲಿ ಯಾರೂ ಶಾಶ್ವತ ಅಲ್ಲ, ಸತ್ತು ಹೋಗ್ಬಿಡ್ಬೋದೇನೋ. ಆವಾಗ ಯಾವ ನಿರಾತಂಕವಾಗಿ ಹೋಗ್ಬಿಡ್ತವೆ. ನಮ್ಮಿಂದ ಅವರಿಗೆ ಯಾವುದು ತೊಂದರೆ ಆಗಬಾರ್ದು, ಆದರೆ ನಮಗೆ ತೊಂದರೆಯಾಗದಂತೆ ಅವರನ್ನು ದೂರ ಇಡುವ ಕಲೆಯನ್ನು ಕಲ್ತ್ಕೊಂಡಿರ್ತಕ್ಕಂಥ ಮನಸ್ಥಿತಿಗಳು ಕೂಡ ಈ ಜಗತ್ತಿನಲ್ಲಿ ಇರ್ತವೆ ಅಂತ ಅನ್ನೋದು ಸಿಗ್ಮಂಡ್ ಫ್ರಾಯ್ಡ್ ಅವರ ಒಂದು ಸಿದ್ಧಾಂತ ಕೂಡ. ಸೊ ಇವೆಲ್ಲವುಗಳನ್ನು ನೋಡಿದಾಗ ಇವತ್ತು ಪ್ರೀತಿ, ಪ್ರೇಮ, ಪ್ರಣಯ, ರಾಜಕೀಯ, ವ್ಯವಹಾರ, ಉದ್ಯೋಗಗಳಲ್ಲಿ ಅದೆಷ್ಟೋ ಬದಲಾವಣೆಗಳು, ದೂರ ಇಡುವಿಕೆ, ಒಂದು ಸಾಫ್ಟ್ ಕಾರ್ನರು, ಯಾವತ್ತು ಎದುರಾಕಿಕೊಳ್ಳದೇ ದೂರ ತಳ್ಳತಕ್ಕಂಥ ಸ್ಥಿತಿ ಇದೆಯಲ್ಲ, ಇದು ಒಂದು ಜಾಣತನದಿಂದ ಜಾರುವಿಕೆ ಅಂತ ಕರೀತಾರೆ ಅಲ್ವಾ ಸ್ನೇಹಿತರೆ? ತಮ್ಮ ಜೀವನದಲ್ಲೂ ಹಲವಾರು ಈ ಥರ ಆಗಿರ್ಬೋದು, ಆಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೆಷ್ಟೋ ಒಂದು 10% ಪೀಪಲ್ಸ್ ಏನೋ ಇದರಿಂದ ದೂರ ಇರ್ಬೋದು, ಆದರೆ 90% ಜನರು ಇದರಲ್ಲಿ ಅನುಭವಿಸಿರ್ತಾರೆ. ಆದರೆ ಬೇರೆ ಬೇರೆ ವಿಚಾರಗಳಲ್ಲಿ, ಬೇರೆ ಬೇರೆ ಆಯಾಮಗಳಲ್ಲಿ ಅಲ್ವಾ ಸ್ನೇಹಿತರೆ? ಸೊ ಈ ಥರದ ವಿಚಾರಗಳು ಹಲವಾರು ಬಂದಾಗ ಆ ಒಂದು ಕೊರಗತಕ್ಕಂಥ ವ್ಯಕ್ತಿ, ನಂಬಿರ್ತಕ್ಕಂಥ ವ್ಯಕ್ತಿ ಅವರು ಎಷ್ಟು ಪ್ರೀತಿ ತೋರಿಸ್ತಾರಲ್ಲ ಅಂತ ಅದೇ ನಂಬಿಕೆಯನ್ನು ಇಟ್ಕೊಂಡು ದಿನಾಲು ಕಾಯ್ದು ಕಾಯ್ದು ಒಂದಿನ ಸಮಾಧಿ ಆಗ್ತಾನೆ. ಅವರು ನನ್ನನ್ನು ತಿರಸ್ಕಾರ ಮಾಡಿದ್ರಂತೆ ಯಾವತ್ತೂ ದೂರ ಕೊಡೋದೇ ಇಲ್ಲ, ಕಾರಣ ಅವನಿಗೆ ಗೊತ್ತೇ ಆಗೋದಿಲ್ಲ. ಇದೇ ಅಲ್ವಾ ನಯವಾಗಿ ತಿರಸ್ಕಾರ ಮಾಡೋದು ಅಂತಂದರೆ? ಅದು ಪ್ರೀತಿಯಾಗಿರ್ಬೋದು, ಬೇರೆ ಬೇರೆ ಕೆಲಸದಲ್ಲೇ ಆಗಿರ್ಬೋದು, ಬೇರೆ ಬೇರೆ ಕಮಿಟ್ಮೆಂಟ್ಗಳಲ್ಲಾಗಿರ್ಬೋದು ಅಲ್ವಾ ಸ್ನೇಹಿತರೆ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.